ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತು ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತು ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತು ಪುತ್ರಕಾರಕ ಆಗ್ತಾನೆ, ಗುರು ಮತ್ತು ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಕರ್ಕಾಟಕ ರಾಶಿಯವರಿಗೆ ಗುರು ಏನು ಫಲ ಕೊಡ್ತಾ ಇದೆ 2025ರಲ್ಲಿ ಅಂತ ತಿಳ್ಕೊಳ್ಳೋಣ. ಈಗ ನೋಡಿ, ಮೇ 15ಕ್ಕೆ ಗುರು ಸಂಚಾರ ಮಾಡ್ತಾ ಇದೆ ಮಿಥುನ ರಾಶಿಯಲ್ಲಿ. ಇಷ್ಟು ದಿವಸ 11ನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿತ್ತು ಗುರು. ಆದರೆ ಅಷ್ಟಮ ಶನಿ ಪ್ರಭಾವನೂ ಅಂದರೆ ಆ ದುಃಖನೂ ಕೊಟ್ಟಿತ್ತು, ನೋವು ಕೊಟ್ಟಿತ್ತು, ಡಿಟ್ಯಾಚ್ಮೆಂಟ್ ಅಂದರೆ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ, ಅಂದ್ರೆ ನೀವು ಬಂಧು ಬಾಂಧವರಿಂದ ದೂರ ಆಗಿದ್ರಿ, ಫ್ರೆಂಡ್ ಸರ್ಕಲಿಂದ ದೂರ ಆಗಿದ್ರಿ, ಹಣಕಾಸು ಕೊರತೆ ಇತ್ತು, ಅವಮಾನಗಳನ್ನ ನೋಡಿದ್ರಿ. ನೋಡಿ, ಯಾರ್ಯಾರಿಗೆ ಅಷ್ಟಮದಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಶುಭ ಗ್ರಹಗಳಿದ್ದು ಅದ್ರ ಮೇಲೆ ಶನಿ ಹೋಗಿದ್ರೆ ಅವ್ರಿಗೇನು ಅಂತ ತೊಂದರೆಗಳು ನೋಡಿರಲ್ಲ. ಪಾಪಗ್ರಹಗಳು ಅಂದರೆ ರಾಹು, ಕೇತು, ಕುಜ ಇಂಥ ಗ್ರಹಗಳ ಮೇಲೆ ಶನಿ ಹೋಗಿದ್ರೆ ಈ ಕಷ್ಟಗಳೆಲ್ಲ ನೋಡಿರ್ತಾರೆ. ಒಟ್ಟಾರೆ ಗುರು 11ರಲ್ಲಿ ಕಾಪಾಡ್ತಿದ್ದ, ಅಷ್ಟಮದಲ್ಲಿ ಶನಿ ತೊಂದರೆಗಳು ಕೊಡ್ತಾ ಇದ್ದ. ಈಗ ಅಷ್ಟಮತ್ವದ ತೊಂದರೆ ಅಂದರೆ ನೋವು ಪೀಡೆಯಿಂದ ನಿವಾರಣೆ ಆಗಿದೆ ಶನಿಯಿಂದ. ಆದರೆ ಗುರು 12ನೇ ಮನೆಗೆ ಬರೋದ್ರಿಂದ ನಿಮಗೆ ವ್ಯಯ ಖರ್ಚು ಹೆಚ್ಚಾಗೋ ಚಾನ್ಸಸ್ ನಮಗೆ ಕರ್ಕಾಟಕ ರಾಶಿಯವರಿಗೆ ಈಗ ಶುರು ಆಗುತ್ತೆ. ಸೊ ಈಗ ನಾವು ವ್ಯಯ ಅಂದರೆ ನಾವು ಲಾಸ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಸ್ವಲ್ಪ ಪ್ಲಾನ್ ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಬೇಕಾಗುತ್ತೆ. ದುಡ್ಡು ಉಳಿಸೋ ಕಡೆ ಗಮನ ಕೊಡಬೇಕಾಗುತ್ತೆ. ದೃಷ್ಟಿ ನಿಮ್ಮ 6ನೇ ಮನೆ ಮೇಲೆ ಬೀಳ್ತಾ ಇದೆ. ಗುರು ದೃಷ್ಟಿ 12ರಿಂದ 6ನೇ ಮನೆ ಮೇಲೆ ಧನುರಾಶಿ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಕೆಲಸ ಕಾರ್ಯಗಳು ನಿರಂತರ ಅಂದ್ರೆ ನಿಮ್ ಕಂಟಿನ್ಯೂಟಿ ಇರುತ್ತೆ. ಬಟ್ 6 ರೋಗ ಋಣ ಕೂಡ, ಸೊ ಸಾಲ ತೀರ್ಸಕ್ಕೆ ಸಾಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರಬಹುದು. ಆದರೂ ಕೂಡ ನಿಮಗೆ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಸಾಲ ತೀರ್ಸಕ್ಕೂ ಅವಕಾಶಗಳು ಹೆಚ್ಚಾಗಿರುತ್ತೆ. ನೋಡಿ, ನೆಕ್ಸ್ಟ್ ಒಂದು ಕರ್ಕಾಟಕ ರಾಶಿಯವರಿಗೆ 6ನೇ ಮನೆ ಅಧಿಪತಿನೂ ಗುರು, ಭಾಗ್ಯಾಧಿಪತಿನೂ ಗುರು ಆಗ್ತಾನೆ. ಸೊ ನಮಗೆ ಇಲ್ಲಿ 6, 9 ಮತ್ತು ಇರೋದಲ್ಲಿ 12ನೇ ಮನೆಗೆ ಬಂದ. ಸೊ ನಿಮಗೆ ದೂರ ಅಂದ್ರೆ ಫಾರಿನಲ್ಲಿ ಕೆಲಸ ಹುಡುಕ್ತಾ ಇರೋರಿಗೆ ಒಳ್ಳೆ ಅವಕಾಶ. ನಂತರ ಈಗ ಟ್ರಾನ್ಸ್ಫರ್ ಆಗಬೇಕು ಅನ್ಕೊಳ್ಳಿ, ದೂರದಲ್ಲಿ ಟ್ರಾನ್ಸ್ಫರ್ ಆಗುವಂತೆ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ ಈಗ ನಮಗೆ. ಯಾಕಂದ್ರೆ 6 ಸರ್ವಿಸ್ ಆಯಿತು, 9ನೇ ಮನೆ ಪ್ಲಸ್ 12ನೇ ಮನೆ ಸೇರಿದಾಗ ದೂರದಲ್ಲಿ ಕೆಲಸ ಅಂತ ಸೂಚಿಸುತ್ತೆ. ನಂತರ ಈಗ ನಮಗೆ 6, 9, 12 ಸೂಚಿಸ್ತಾ ಇದೆ. ಸೊ ದೂರದಲ್ಲಿ ಕೆಲಸ ಅಂತ ನಮ್ಗಾಯ್ತು. ನಂತರ ಇಲ್ಲಿ ಏನಾಗ್ತಿದೆ, ನಿಮಗೆ ರಾಹು ಕೇತು ಕೂಡ ಇವಾಗಲೇ ಬದಲಾವಣೆ ಆಗ್ತದೆ. ಸೊ ಈಗ ರಾಹು ಕೇತು ಯಾವ ಥರ ಬದಲಾವಣೆ ಆಗ್ತದೆ, ಕೇತು ಇಷ್ಟು ದಿವಸ ನಿಮಗೆ 3ನೇ ಮನೇಲಿ ಇದ್ದ, ಅದು 2ನೇ ಮನೆಗೆ ಬರ್ತಾ ಇದೆ. 2 ಕುಟುಂಬ ಸ್ಥಾನದಲ್ಲಿ ಕೇತು ಬಂದ್ರೆ ಮನೆಯಿಂದ ಡಿಟ್ಯಾಚ್ಡ್ ಅಂದ್ರೆ ಮನೆಯಿಂದ ನಿಮಗೆ ಮನೆಗೆ ಯಾಕೋ ಬೇಡ ಹೋಗೋದು ಅನ್ಸುತ್ತೆ. 2ನೇ ಮನೆ ಧನಸ್ಥಾನ ಆಗುತ್ತೆ. ಸೊ ಇನ್ಕಮ್ಮು ನಿಲ್ಲದಂದ್ರೆ ಯಾವುದೇ ಬರೋ ಹಣಕಾಸುಗಳು ಈಸಿಯಾಗಿ ಬರಲ್ಲ, ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್, ಎಕ್ಸ್ಟ್ರಾ ಕಷ್ಟ ಬೀಳಬೇಕಾಗುತ್ತೆ, ಹಣಕಾಸು ನಿಲ್ಲೋದಕ್ಕೂ ಕಷ್ಟ ಆಗ್ಬಿಡುತ್ತೆ. ಅಷ್ಟಮಕ್ಕೆ ರಾಹು ಪ್ರವೇಶ ಆದರೆ ನೋಡಿ, ಶನಿ ಅಷ್ಟಮದಿಂದ ಬಿಡುಗಡೆ ಆದರೂ ಶನಿ ಜಾಗದಲ್ಲಿ ರಾಹು ಬಂದ್ಬಿಡ್ತು. ಹೊಸ ಸ್ನೇಹಿತರು ಸಿಗ್ತಾರೆ. ಹೊಸ ಸ್ನೇಹಿತರು ನಂಬಿ ಮತ್ತೆ ಹೂಡಿಕೆ, ಈ ಸ್ಟಾಕು, ಶೇರ್ಸು ಅಥವಾ ಇನ್ಯಾವುದೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಹೆಚ್ಚಿನ ಹೂಡಿಕೆ ಮಾಡಿ 12ನೇ ಮನೆ ಗುರು ನಷ್ಟದಲ್ಲಿದೆ, ನಷ್ಟ ಆಗೋ ಚಾನ್ಸಸ್ಸು ಹೆಚ್ಚಾಗ್ಬಿಡುತ್ತೆ. ಸೊ ಯಾವುದೇ ಹೊಸ ಕಾರ್ಯ ಮಾಡುವಾಗ ಖಂಡಿತ ಒಂದು ಒಳ್ಳೆ ಸಲಹೆ ತಗೊಳೋದು ನಿಮಗೆ ಅವಶ್ಯಕತೆ ಇದೆ. ಯಾರೋ ನಿಮ್ಮ ಮನೇಲಿ ದೊಡ್ಡವ್ರನ್ನಾದ್ರೂ ಕೇಳಿ ಒಂದು ಒಳ್ಳೆ ಸಲಹೆ ತಗೊಂಡು ಕೆಲಸ ಮಾಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಇವಾಗ ನಿಮಗೆ ಪರಿಹಾರ ಯಾವ್ದು ಬೇಕಾಗಿರೋದು? ಪರಿಹಾರ ನೋಡಿ, ಕೇತು, ರಾಹು ಮತ್ತು ಗುರು 3 ಗ್ರಹಗಳ ಪರಿಹಾರ ಈ ವರ್ಷ ಅಗತ್ಯ ಇದೆ ನಿಮಗೆ.
ಕೇತು ಎರಡನೇ ಮನೆಯಲ್ಲಿರೋದ್ರಿಂದ ಕೇತು ಶಾಂತಿ. ಕೇತುದು ಮಂತ್ರ ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು 21 ಬಾರಿ ಹೇಳ್ಕೊಳೋದ್ರಿಂದ ದಿನನಿತ್ಯ. ನಂತರ ಬೀದಿ ನಾಯಿಗೆ ಊಟ ನೀರು ಅಥವಾ ಪ್ರಾಣಿ ಪಕ್ಷಿಗಳಿಗೆ ಊಟ ನೀರು ಕೊಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ನಂತರ ರಾಹು ಅಷ್ಟಮದಲ್ಲಿದೆ. ಅರ್ಧಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರ ದಿನನಿತ್ಯ 21 ಬಾರಿ ಹೇಳ್ಕೊಳೋದ್ರಿಂದ, ಮತ್ತೆ ಉದ್ದಿನ ಬೇಳೆ ದಾನ, ದುರ್ಗಾ ಪರಮೇಶ್ವರಿ ಆರಾಧನೆ ಇದ್ರಲ್ಲಿ ಮಾಡೋದ್ರಿಂದ ನಿಮಗೆ ರಾಹು ಪರಿಹಾರ ಆಗುತ್ತೆ. ನಂತರ ಗುರು ವ್ಯಯದಲ್ಲಿದೆ. ಗುರು ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ, ಕಡಲೆ ದಾನ ಮಾಡೋದ್ರಿಂದ ಮತ್ತು ಹಳದಿ ವಸ್ತ್ರನ ಗುರು ಸಮಾನರಿಗೆ ದಾನ ಮಾಡೋದ್ರಿಂದ ಖಂಡಿತ ಗುರು ಶಾಂತಿ ಆಗುತ್ತೆ. ಒಂದು 21 ಬಾರಿ ಆದರೂ ಮಂತ್ರಗಳು ಹೇಳ್ಕೊಡ್ಬೇಕಾಗುತ್ತೆ.